ಹಂಗೋಗ್ರಿ ಇನ್ನ, ಹಂಗೋಗ್ರಿ ಇನ್ನ.
ಬೇಕೇ ಬೇಕು, ಬೇಕೇ ಬೇಕು. ಕಣ್ಣು ಮುಚ್ಚಿ ಕುಳಿತಂತ ಕರ್ನಾಟಕ ಸರ್ಕಾರಕ್ಕೆ, ಕಣ್ಣು ಮುಚ್ಚಿ ಕುಳಿತಂತ ಗೂಂಡಾ ಸರ್ಕಾರಕ್ಕೆ. ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಮತಕ್ಕೆ ಜೈ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೈ ಸೆ ಬೋಲೋ, ಪ್ಯಾರ್ ಸೆ ಬೋಲೋ. ಯೂಟ್ಯೂಬರ್, ನಕಲಿ ಯೂಟ್ಯೂಬರ್ ಸಮೀರ್ಗೆ, ನಕಲಿ ಯೂಟ್ಯೂಬರ್ ಸಮೀರ್ಗೆ, ನಕಲಿ ಯೂಟ್ಯೂಬರ್ ಸಮೀರ್ಗೆ. ಏರಿಸೆ, ಏರಿಸೆ. ಸಮೀರ್ಗೆ, ಸಮೀರ್ಗೆ ಬೇಕೇ ಬೇಕು, ಬೇಕೇ ಬೇಕು. ನಾವೆಲ್ಲ ಒಂದು. ಶ್ರೀ ಕ್ಷೇತ್ರ ಧರ್ಮಸ್ಥಳ ನ್ಯಾಯ ಕಾನೂನಕ್ಕೆ ಕಾನೂನು. ಕಣ್ಣು ಮುಚ್ಚಿ ಕುಳಿತಂತ ಡಾಕ್ಟರ್ ಜಿ ಪರಮೇಶ್ವರ್ಗೆ, ಕಣ್ಣು ಮುಚ್ಚಿ ಕುಳಿತಂತ ಡಾಕ್ಟರ್ ಜಿ ಪರಮೇಶ್ವರ್ಗೆ, ನಕಲಿ ಯೂಟ್ಯೂಬರ್ ಸಮೀರ್ಗೆ, ನಕಲಿ ಯೂಟ್ಯೂಬರ್ ಸಮೀರ್ಗೆ.
ಕಣ್ಣು ಮುಚ್ಚಿ ಕುಳಿತಿರುವ ಡಿಕೆ ಶಿವಕುಮಾರಿಗೆ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಧರ್ಮಸ್ಥಳ ರಕ್ಷಿಸಿ,
ರಕ್ಷಿಸಿ, ರಕ್ಷಿಸಿ, ರಕ್ಷಿಸಿ, ರಕ್ಷಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ರಕ್ಷಿಸಿ, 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 ರಕ್ಷಿಸಿ. ಕಣ್ಣು ಮುಚ್ಚಿಕೊಂಡಿರುವ ಡಿ.ಕೆ. ಶಿವಕುಮಾರ್ಗೆ, ಕಣ್ಣು ಮುಚ್ಚಿಕೊಂಡಿರುವ ಪರಮೇಶ್ವರ್ಗೆ, ಕಣ್ಣು ಮುಚ್ಚಿಕೊಂಡಿರುವಂತ ಸಿದ್ದರಾಮಯ್ಯ, ಏ ಧಿಕ್ಕಾರ, ಧಿಕ್ಕಾರ, ಏ ಧಿಕ್ಕಾರ, ಧಿಕ್ಕಾರ, ಏ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಆತ್ಮೀಯ ಬಂಧುಗಳೇ, ಇವತ್ತೇನು ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾಲೂರು ತಾಲೂಕು ವತಿಯಿಂದ ಇವತ್ತೇನು ಪ್ರತಿಭಟನೆ ಇಟ್ಕೊಂಡಿದ್ದೀವಿ, ಏನು ಧರ್ಮಸ್ಥಳದ ವಿರುದ್ಧ ಈ ಷಡ್ಯಂತ್ರ ಮಾಡಿದ್ದಾರೆ.
ಮಹೇಶ್ ಶೆಟ್ಟಿ ತಿಮರೋಡಿ, ಆ ಸಮೀರ್ ಯೂಟ್ಯೂಬರ್, ಈ ತರದಂತ ಈ ನಮ್ಮ ಧರ್ಮ ಈ ತರ ಈಗ ನೋಡಿ, ಮೊನ್ನೆ ಚಾಮುಂಡೇಶ್ವರಿ ಬೆಟ್ಟ, ಚಾಮುಂಡೇಶ್ವರಿ ದೇವಿ ಮೈಸೂರು ದಸರಾ ಉದ್ಘಾಟನೆಗೂ ಸಹ ಇದೇ ರೀತಿಯಾದಂತಹ ಬೆಳವಣಿಗೆಯನ್ನ ಕಾಂಗ್ರೆಸ್ ಅವರು ಮಾಡಿದರು. ನಿರಂತರವಾಗಿ ಕಾಂಗ್ರೆಸ್ ಅವರು ಹಿಂದೂ ಧರ್ಮದ ಮೇಲೆ, ಹಿಂದೂ ಧರ್ಮದ ದೇವಾಲಯಗಳ ಮೇಲೆ, ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಮೇಲೆ ನಿರಂತರವಾಗಿ ಅವರು ಈ ತರ ಸಣ್ಣ ಸಣ್ಣದಾಗಿ ಅವ್ರು ಏನೇನ್ ಬೇಕೋ ಎಲ್ಲ ಒಳಗಡೆನೇ ಷಡ್ಯಂತ್ರ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಕಡೆ ಒಂದೇ ಒಂದು ಯೋಚನೆ ಮಾಡಿ, ಅವನ್ಯಾರೋ ಧರ್ಮಸ್ಥಳದ ಕ್ಷೇತ್ರದಲ್ಲಿ ಇಷ್ಟು ಜನಗಳು ಓದಿಕ್ಕಿದೀವಿ, ಅಷ್ಟು ಜನ ಓದಿಕ್ಕಿದೀವಿ ಅಂತ ಹೇಳಿ ಮಾಡಿ SIT ಅಂತ ರಚನೆ ಮಾಡಿ ಈ ಕಾಂಗ್ರೆಸ್ ಅವರಿಗೆ ದುಡ್ಡು ತಿನ್ನೋದಕ್ಕೆ SIT ಅನ್ನೋದನ್ನು ಒಂದು ಒಳ್ಳೆ ಸಂಸ್ಥೆ ಅವ್ರಿಗೆ ಬಹಳ ಚೆನ್ನಾಗಿ ಸಿಕ್ಬಿಟ್ಟಿದೆ. SIT ಅಂತ ಹೇಳ್ತಾರೆ, ದುಡ್ಡು ಡ್ರಾ ಮಾಡ್ತಾರೆ. SITಗೆ ಎಷ್ಟು ದುಡ್ಡು ಡ್ರಾ ಮಾಡಿದ್ರು, ಎಷ್ಟು ತಿಂದಿದ್ದಾರೆ, ಏನಾಯ್ತು? ಇದ್ರ ಅವಶ್ಯಕತೆ SIT ರಚನೆ ಮಾಡಿ ಇಷ್ಟೆಲ್ಲ ಈ ಧಾರ್ಮಿಕ ಕ್ಷೇತ್ರದ ಮೇಲೆ ಅಪಪ್ರಚಾರ ಮಾಡುವಂತ ಅವಶ್ಯಕತೆ ಕಾಂಗ್ರೆಸ್ ಅವ್ರಿಗೆ ಏನಿತ್ತು? ಕಾಂಗ್ರೆಸ್ ಅವರು ಸರ್ಕಾರ ಬಂದಾಗಿಂದ ಇದೇ ಅವರು ವೃತ್ತಿ ಆಗ್ಬಿಟ್ಟಿದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ನೀವು ಇದೇ ತರ ನಡ್ಕೊತಾ ಇದ್ರೆ, ಈಗ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಾರೆ, 1ನೇ ತಾರೀಕು ಧರ್ಮಸ್ಥಳ ಚಲೋ ಕರೆ ಕೊಟ್ಟಿದ್ದಾರೆ. ಲಕ್ಷಾಂತರ ಜನ ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ನಡ್ಕೊಳ್ಳೋದಾದ್ರೆ ಉಗ್ರವಾದಂತ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಇನ್ನ ಬಿಗಿಯಾದಂತ ಹೋರಾಟಗಳನ್ನ ನಡೆಸೋದಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ.
ಇಡೀ ರಾಜ್ಯದಲ್ಲಿ ಇವತ್ತೇನು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಬೇಕು. ಸುಮಾರು 6 ತಿಂಗಳಿಂದ ಏನೊಂದು ಡ್ರಾಮಾವನ್ನ ರಾಜ್ಯ ಸರ್ಕಾರ ಮತ್ತು ನಗರ ನಕ್ಸಲರು ಏನಿದ್ದಾರೆ ಅವರೊಂದು ನಾಟಕೀಯ ಒಂದು ಕ್ರಿಯೇಟ್ ಮಾಡಿ ಇವತ್ತು SIT ರಚನೆ ಮಾಡ್ತಕ್ಕಂಥದ್ದು ಸುಮಾರು 6 ತಿಂಗಳಿಂದ ಆಗಿರ್ತಕ್ಕಂಥ ಒಂದು ಪ್ಲಾನ್ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಸುಮಾರು ದೇವಾನ್ ದೇವತೆಗಳ ಕಾಲದಲ್ಲಿ ಹಿಂದೂ ಧರ್ಮದ ದೇವರುಗಳು ಹೋಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಕ್ಷಸರು ಬಂದು ಆ ಹೋಮಗಳಿಗೆ ಅಡ್ಡಿಪಡಿಸ್ತಕ್ಕಂಥದ್ದು ನಾವು ಪುಸ್ತಕಗಳಲ್ಲಿ ಓದಿದ್ದೀವಿ, ಕಂಡಿದ್ದೀವಿ. ಅದರ ಒಂದು ಸಂತತಿ ಕಾಂಗ್ರೆಸ್ನವರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಸ್ನೇಹಿತರೆ. ಆ ರಾಕ್ಷಸಿ ಸಂತತಿ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಇಂಥ ಸಿದ್ದರಾಮಯ್ಯನವರು, ಇಂಥ DK Shivakumar 100 ಜನ್ಮ ಎತ್ತಿದ್ರೆ ಕೂಡ ಹಿಂದೂ ದೇವಸ್ಥಾನಗಳ ಒಂದು ಕಲ್ಲು ಕೂಡ ಅಲ್ಲಾಡ್ಸಕ್ಕಾಗೋದಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು.
ಇವತ್ತು ಏನು ಚಾಮುಂಡಿ ಬೆಟ್ಟ ಹಿಂದೂ ಧರ್ಮಕ್ಕೆ ಸೇರಿದ್ದಲ್ಲ ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಹೇಳಿಕೆ ಕೊಡ್ತಾರೆ. ಇವೆಲ್ಲವನ್ನು ನೋಡಿದಾಗ ಇವತ್ತು ಹಿಂದೂ ಧರ್ಮವನ್ನ, ಹಿಂದೂ ಸಿದ್ಧಾಂತಗಳನ್ನ, ಹಿಂದೂ ಸಂಸ್ಕೃತಿಯನ್ನ ರಕ್ಷಣೆ ಮಾಡ್ತಕ್ಕಂಥದ್ದೇ ಇವತ್ತು ನಮಗೊಂದು ದೊಡ್ಡ ಸವಾಲಾಗಿದೆ. ಇದು ಬರೀ ಬಿಜೆಪಿಗೆ ಸಂಬಂಧಪಟ್ಟಿದ್ದ ಹೋರಾಟ ಅಲ್ಲ. ಇವತ್ತು ಮಂಜುನಾಥ್ ಗೌಡರು ಮತ್ತು ಟಿ.ಬಿ. ಕೃಷ್ಣಣ್ಣ ನೇತೃತ್ವದಲ್ಲಿ ಮಾಲೂರು ತಾಲೂಕಿನಲ್ಲಿ ಇವತ್ತು ಸಾಂಕೇತಿಕವಾಗಿ ಹಮ್ಮಿಕೊಂಡಿದ್ದೀವಿ ನಾವು ಹೋರಾಟ. ಇದು ಇಲ್ಲಿರ್ತಕ್ಕಂಥ ಯುವಕರು, ಹಿಂದೂ ಹೆಣ್ಣು ಮಕ್ಕಳು, ಇಡೀ ಸಮಾಜಕ್ಕೆ ಸಂಬಂಧಪಟ್ಟಿದ್ದ ಹೋರಾಟ ಇದು. ಎಲ್ಲವನ್ನು ನಾವು ಪಕ್ಷದ ಹಿತದೃಷ್ಟಿಯಿಂದ ನೋಡ್ತಕ್ಕಂಥದ್ದಲ್ಲ. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಒಂದು ಸಿದ್ಧಾಂತ ಇಟ್ಕೊಂಡಿದ್ದಾರೆ. ಬಿಜೆಪಿ ಪಕ್ಷದ ಸಿದ್ಧಾಂತ ಇಷ್ಟೇ, ಹಿಂದೂ ಧರ್ಮವನ್ನ ಪೂಜೆ ಮಾಡ್ತೀವಿ, ಬೇರೆ ಧರ್ಮವನ್ನ ಪ್ರೀತಿ ಮಾಡ್ತೀವಿ. ಕಾಂಗ್ರೆಸ್ ಸಿದ್ಧಾಂತ ಏನು? ಹಿಂದೂ ಧರ್ಮವನ್ನ ದ್ವೇಷ ಮಾಡೋದು, ಬೇರೆ ಧರ್ಮವನ್ನ ಪ್ರೀತಿ ಮಾಡೋದು. ಈ ಸಿದ್ಧಾಂತಕ್ಕೆ ಭಾರತ ದೇಶದಲ್ಲಿ ಅವಕಾಶ ಇಲ್ಲ. ನಮ್ದಿಷ್ಟೇ ಏನು ಮೋದಿಜಿ ಅವ್ರು ಹೇಳಿದ್ದಾರೆ, ನಾವು ಹಿಂದೂ ಧರ್ಮವನ್ನು ಪೂಜೆ ಮಾಡ್ತೀವಿ, ಬೇರೆ ಧರ್ಮವನ್ನ ನಾವು ಪ್ರೀತಿ ಮಾಡ್ತೀವಿ. ಅದರ ಅಡಿಯಲ್ಲಿ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರದಿಂದ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡ್ಬೇಕಂದ್ರೆ ಇಡೀ ಯುವಕರೆಲ್ಲ ಈ ಹೋರಾಟದಲ್ಲಿ ಕೈ ಜೋಡಿಸ್ಬೇಕು. ಮುಂದೆ ಮಂಜುನಾಥ್ ಗೌಡರ ನೇತೃತ್ವದಲ್ಲಿ ಇಡೀ ಮಾಲೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಮುಜರಾಯಿ ದೇವಸ್ಥಾನಗಳ ಬಳಿ ನಾವು ಸಭೆಗಳು ಕರೆಯೋದ್ರ ಮುಖಾಂತರವಾಗಿ ಎಲ್ಲ ಯುವಕರನ್ನ, ಮಹಿಳೆಯರನ್ನ ಒಂದು ಎಚ್ಚರಿಕೆಯನ್ನು ಗೊಳಿಸ್ತೀವಿ. ಅದೇ ರೀತಿಯಾಗಿ ಎಲ್ಲಿ ಸಹ ಯಾವುದೇ ಒಂದು ಹೆಣ್ಣು ಮಕ್ಕಳಿಗಾಗಲಿ ಮಹಿಳೆಯರಿಗಾಗಲಿ ಅನ್ಯಾಯ ಬಿಜೆಪಿ ಪಕ್ಷ ಸಹಿಸೋದಿಲ್ಲ ಅಂತ ಹೇಳ್ತಾ ನಾವು ಈ ಹೋರಾಟಕ್ಕೆ ಇವತ್ತು ಬಂದಂತ ಎಲ್ಲ ಕಾರ್ಯಕರ್ತರಿಗೂ ನಾವು ಅಭಿನಂದನೆ ಸಲ್ಲಿಸ್ತಾ 1ನೇ ತಾರೀಕು ಮಾಲೂರು ತಾಲೂಕಿನಿಂದ ಮಂಜುನಾಥ್ ಗೌಡರು ಮತ್ತು ಅಧ್ಯಕ್ಷ ನೇತೃತ್ವದಲ್ಲಿ ನಾವು ಧರ್ಮಸ್ಥಳ ಚಾಲಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏ ಸರ್ಕಾರ ಅಂತೆ ಸರ್ಕಾರ, ಏ ಸರ್ಕಾರ ಅಂತೆ ಸರ್ಕಾರ, ಏ ಕಾನೂನಂತೆ ಕಾನೂನು. ಬುರುಡೆ ರಾಮಯ್ಯನಿಗೆ, ಬುರುಡೆ ರಾಮಯ್ಯನಿಗೆ.
ಈಗ ನಮ್ಮ ಮಾಜಿ ಪಕ್ಷದ ಅಧ್ಯಕ್ಷರಾದಂತ ಮಾಸ್ತಮ್ಮ ಮಂಜುನಾಥ್ ಅವರು ಮಾತಾಡ್ಬೇಕು.
ಈ ದಿನ ಒಳ್ಳೆ ಶುಭ ದಿನ ಅಂತ ಹೇಳ್ಬೋದು. ನಾವು ಎಲ್ಲ ಹೆಣ್ಣು ಮಕ್ಕಳ ಬಗ್ಗೆ ತುಂಬಾ ಈಗ ಇಲ್ಲೆಲ್ಲ ಬಂದಿರುವಂತ ನಮ್ಮ ಟಿ.ವಿ. ಕೃಷ್ಣನವರು ಹಾಗೂ ಶಾಸಕರಾದಂತ ಮಂಜುನಾಥ ಗೌಡ್ರು, ಎಲ್ಲ ನಮ್ಮ ಬಿಜೆಪಿ ಕಾರ್ಯಕರ್ತರು, ಎಲ್ಲ ನಮ್ಮ ಪತ್ರಕರ್ತರು, ಎಲ್ಲ ಅವ್ರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನಂದ್ರೆ ಧರ್ಮಸ್ಥಳ ಬಗ್ಗೆ ಅವ್ರು ಯಾರ್ಯಾರು ನಮ್ಮದೇ ಆಗಬೇಕು ಅಂತ ಅವರು ಮುಂದಕ್ಕೆ ಬಂದಿದ್ದಾರೆ. ಮಹೇಶ್ ತಿಮರೋಡಿ ಆಗಿರ್ಬೋದು, ಆದ್ರೆ ಎಲ್ಲ ಸುಮಾರು ಜನ ಲೇಡೀಸ್ ಬಂದಿದ್ದಾರೆ. ಇವೇನ್ ಅಯ್ಯಮ್ಮನಿಗೆ ಮಾನ ಮರ್ಯಾದೆ ಇರ್ಬೇಕು, ಒಂದು ಹೆಣ್ಸಾಗಿ ನನ್ ದುಡ್ಡು ಹೋಗ್ಬಿಟ್ಟಿದೆ ಹುಡುಕೊಡ್ರಿ ಅಂತ ಹೇಳ್ತಾರಲ್ಲ, ಅವಾಗಂತೂ ತುಂಬಾ ತುಂಬಾ ಕಷ್ಟ ಕೊಡ್ತಾನೆ ಅಯ್ಯಪ್ಪ. ನಾವ್ ಹೇಳೋದಲ್ಲ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಸಾಮಾನ್ಯರಲ್ಲ. ಈ ದಿನ ಅವ್ರ ಕರ್ನೂ ಅಧ್ಯಕ್ಷ ಆಗ್ಬೇಕು ಮುಂದೆ ಬರ್ತಿದಾರಲ್ಲ ಅವನು ತಿಮರೋಡಿ ಅಂದ್ರೆ ಅಯ್ಯಪ್ಪ ಮಹೇಶ್ ತಿಮ್ರೋಡಿಗೆ ಒಳ್ಳೇದಂತೂ ಆಗಲ್ಲ. ಈ ದಿನ ಒಳ್ಳೇದು ಆಗಲ್ಲ ಅಯ್ಯಪ್ಪನಿಗೆ. ಆವತ್ತಿನಿಂದ ಇವತ್ತುವರೆಗೂ ಅದು ತಗೊಳಕ್ ಹೋಗಲ್ಲ. ಹುಟ್ಟಾಕ್ತಾರೆ ಬಾಗ್ನೂರ್ ಕಾವರಿಂದ ನಮ್ಮ ಮಂಜುನಾಥ ಸ್ವಾಮಿ ಎಲ್ಲ ಅಂತ ಇದು ಎಲ್ಲ ಪ್ರತಿಯೊಂದು ಜನಕ್ಕೂ ಅಲ್ಲಿ ಹೋಗಿ ಬಂದ್ರೆ ನೆಮ್ಮದಿ ಸಿಕ್ಕೋದು. ಇವತ್ತು ಯಾರೆಲ್ಲ ಬರ್ತಿದಾರೆ ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅವ್ರಿಗಂತೂ ಒಳ್ಳೇದಾಗಲ್ಲ, ಆದ್ರೆ ಅಯ್ಯಪ್ಪ ಅಧ್ಯಕ್ಷ ಆಗಕ್ಕಾಗಲ್ಲ, ಇನ್ನೂ ತುಂಬಾ ಶಿಕ್ಷೆ ಕೊಡ್ತಾನೆ ಆ ಭಗವಂತ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ತುಂಬಾ ಶಿಕ್ಷೆ ಕೊಡ್ತಾರೆ, ಅನುಭವಿಸ್ಬೇಕಾಗೈತೆ. ಈ ಮಾತು ಮಾತಾಡಕ್ ಅವಕಾಶ ಕೊಟ್ಟಿದ್ದು ಎಲ್ಲರಿಗೂ, ನಮ್ಮ ತಾಲೂಕು ಅಧ್ಯಕ್ಷರು ಕೃಷ್ಣಣ್ಣವ್ರಿಗೂ, ಎಲ್ಲ ನಮ್ಮ ಬಿಜೆಪಿ ಮುಖಂಡರಿಗೂ ನಾನು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
ಇವತ್ತು ನಾವೇನು ಧರ್ಮಸ್ಥಳವನ್ನು ಉಳಿಸಿ ಅಂತಕ್ಕಂಥ ಸಾಂಕೇತಿಕ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದು ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮಕ್ಕಿಂತಲೂ ಹಿಂದೂ ಧರ್ಮವನ್ನ ಉಳಿಸಿ ಅಂತಕ್ಕಂಥ ಒಂದು ಅಮೂಲ್ಯವಾದಂಥ ಕಾರ್ಯಕ್ರಮ. ಬಂಧುಗಳೇ, ಒಂದೇ ಒಂದು ಸುಮಾರು ಮಾಧ್ಯಮಗಳ ಮೂಲಕ ಬಂದ ವಿಷಯವನ್ನ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೇನೆ. ಸುಮಾರು 1.5 ವರ್ಷಗಳ ಹಿಂದೆ ಯಾರು ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು, ಜಯಂತ್, ಇವನು ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಜೊತೆಗೆ ಇನ್ನೂ ಹಲವರು ಧರ್ಮಸ್ಥಳದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಅಪಪ್ರಚಾರ ಮಾಡಬೇಕು, ಹಿಂದೂ ಧರ್ಮಕ್ಕೆ ಇರುವಂತ ಒಂದು ಶೋಭೆಯನ್ನು ನಶಿಸಬೇಕು ಅಂತಕ್ಕಂಥ ಒಂದು ಹುನ್ನಾರವನ್ನು ನಡೆಸಿ ಅವನು ಯಾವನೋ ಮಾಸ್ಕ್ ಮ್ಯಾನ್ ಅಲಿಯಾಸ್ ಚಿನ್ನಯ್ಯ ಅವನನ್ನ ಮುಂದಿಟ್ಟು ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣಗಳನ್ನ ನಾನು ಹೂತಿಟ್ಟಿನಿ, ಎಲ್ಲರ ಮೇಲೆ ಅತ್ಯಾಚಾರ ಆಗಿದೆ, ಮರ್ಡರ್ ಆಗಿದೆ ಅಂತಕ್ಕಂಥ ಸುಳ್ಳು ಹೇಳಿಕೆಗಳನ್ನ ನ್ಯಾಯಾಲಯದಲ್ಲಿ ಹೋಗಿ 164 ಸ್ಟೇಟ್ಮೆಂಟ್ ಅನ್ನ ಹಾಕಿ ಫೀಲ್ಡ್ಗಿಳಿದ. ಇದಕ್ಕಾಗಿ SIT ಅನ್ನು ರಚನೆ ಮಾಡಿ ಆ SIT ಮುಂದೆ ಬರೀ ಅವನು ಉರುಳಿಯನ್ನ ಬಿಟ್ಟು ಎಲ್ಲವೂ ಸುಳ್ಳೆಂದು ಇವತ್ತು SIT ಅವರು ಸಾಬೀತು ಮಾಡ್ತಿದ್ದಾರೆ.
ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ.
ಏನು ಈ ದಿವಸ ನಮ್ಮ ರಾಜ್ಯಾಧ್ಯಕ್ಷರಾದಂತ ಬರುವಂತ BY Vijayendra ಅವರ ಆದೇಶದ ಮೇರೆಗೆ ಎಲ್ಲ ತಾಲೂಕು ಮಟ್ಟದಲ್ಲಿ ಏನಿವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧವಾಗಿ ಸುಮಾರು 4-5 ತಿಂಗಳಿಂದ ಹುನ್ನಾರ ನಡೆಸಿ ಆ ಒಂದು ಕ್ಷೇತ್ರಕ್ಕೆ ಮತ್ತು ಧರ್ಮಾಧಿಕಾರಿಗಳಿಗೆ ಕಳಂಕ ತರುವ ಒಂದು ಉದ್ದೇಶದಿಂದ ಸುಮಾರು 5-6 ಜನ ಪಿತೂರಿ ನಡೆಸಿ ಆ ಪಿತೂರಿಯಲ್ಲಿ ಇವತ್ತು ವಿಫಲರಾಗಿದ್ದಾರೆ. ಅಂತವರ ವಿರುದ್ಧ ಪ್ರತಿಭಟನೆ ಮಾಡಬೇಕು ಮತ್ತೆ ಅವರ ಹಿಂದೆ ಇರ್ತಕ್ಕಂತ ಏನು ಜಾಲ ಇದೆ ಅದನ್ನ ಪತ್ತೆ ಹಚ್ಚಿ ಕಾನೂನಿನಡಿಯಲ್ಲಿ ಅವರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರಂತ BY Vijayendra ಅವರು ಕೊಟ್ಟ ಕರೆ ಮೇರೆಗೆ ಇವತ್ತು ನಮ್ಮ ತಾಲೂಕಿನಾದ್ಯಂತ ಭಾರತೀಯ ಜನತಾ ಪಕ್ಷ ಮತ್ತು ಹಿಂದೂಪರ ಸಂಘಟನೆಗಳು ಹಾಗೂ ಧರ್ಮಸ್ಥಳದ ಸಂಘಗಳ ವತಿಯಿಂದ ಇವತ್ತು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಏನಪ್ಪಾ ಇದರ ಉದ್ದೇಶ ಅಂತಂದ್ರೆ, ಇವತ್ತು ಸನಾತನ ಧರ್ಮ, ಹಿಂದೂ ಧರ್ಮಕ್ಕೆ ಸಾವಿರಾರು ವರ್ಷಗಳ ಒಂದು ಇತಿಹಾಸ ಇದೆ. ಇಡೀ 295 ದೇಶಗಳಲ್ಲಿ ಅತಿ ಪವಿತ್ರವಾದ ಒಂದು ಧರ್ಮ ಅದು ಹಿಂದೂ ಧರ್ಮ, ಅದು ಭಾರತ ದೇಶದಲ್ಲಿರ್ತಕ್ಕಂಥದ್ದು. ಈ ಒಂದು ಹಿಂದೂ ಧರ್ಮದ ದೇವಾಲಯಗಳ ವಿರುದ್ಧವಾಗಿ ಪಿತೂರಿ ನಡೆಸಿ ಆ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಅವರು ಇಲ್ಲ ಸಲ್ಲದ ಅವಹೇಳನಕಾರಿ ಕೃತ್ಯ ನಡೆಸ್ತಾರೆ ಅಂತೇಳಿ ಧರ್ಮಾಧಿಕಾರಿಗಳಿಗೆ ಆ ಪೀಠಕ್ಕೆ ಮತ್ತು ದೇವಸ್ಥಾನಕ್ಕೆ ಅಪಮಾನ ಮಾಡೋ ರೀತಿಯಲ್ಲಿ ಇವತ್ತು 4-5 ತಿಂಗಳಿಂದ ಇವತ್ತು ಧರ್ಮಸ್ಥಳ ಕ್ಷೇತ್ರದ ಮೇಲೆಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿಕೊಂಡು ಬಂದು ನಮ್ಮ ವಿರೋಧ ಪಕ್ಷದ ಹೋರಾಟದ ಮೇರೆಗೆ ಸರ್ಕಾರ SITಯನ್ನ ಆಯೋಜನೆ ಮಾಡಿತು. SIT ಏನಿವತ್ತು ಪ್ರಾಮಾಣಿಕವಾದ ಒಂದು ಪ್ರಯತ್ನದ ಒಂದು ಪ್ರಯುಕ್ತ ಇವತ್ತು ಏನು 5 ಜನ ತಿಮರೋಡಿ, ಅವನಿಗೆ ತಿಮರು ಜಾಸ್ತಿ ಆಗಿ ತಿಮರೋಡಿ, ಮತ್ತೆ ಸುಜಾತ ಭಟ್, ಜಮೀರು, ಸಮೀರ್, ಜಯಂತ್, ಆಮೇಲೆ ಇನ್ನ ಹಲವಾರು ಅದರ ಹಿಂದೆ ಗಿರೀಶ್ ಮಠ ನೋಡ, ಅವನ ಅಯೋಗ್ಯ, ಅವನಿಗೆ ಒಂದು ಸಬ್ ಇನ್ಸ್ಪೆಕ್ಟರ್ ಹುದ್ದೆ ಕೂಡ ಸಿಕ್ಕಿ ಅದನ್ನ ರಾಜೀನಾಮೆ ಕೊಟ್ಟು ಎಲ್ಲೇ ಚೆಲ್ಲುವಾಗಿ ಬಾಂಬ್ ಬಿಟ್ಟಂತವನು, ಅವನ ಮನಸ್ಥಿತಿ ಯಾವ ರೀತಿ ಇರ್ತದೆ ಅಂತೇಳಿ ತಾವೆಲ್ಲ ಯೋಚನೆ ಮಾಡ್ಬೇಕು. ಇವರೆಲ್ಲ ಸೇರಿ ಇವತ್ತು ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿ ಮತ್ತು ಆ ಕುಟುಂಬದ ಸದಸ್ಯರ ವಿರುದ್ಧವಾಗಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಮಾಡದೇ ಇರ್ತಕ್ಕಂತ ಕೃತ್ಯಗಳನ್ನ ಮಾಡಿದ್ದಾರೆ ಅಂತೇಳಿ ಸಾಬೀತುಪಡಿಸುವುದಕ್ಕೆ ಪ್ರಯತ್ನ ಪಟ್ಟು ಅದರಲ್ಲಿ ವಿಫಲರಾಗಿದ್ದಾರೆ. ಇವತ್ತು ಅವರೆಲ್ಲರೂ ಕೂಡ ಈ ಪೊಲೀಸ್ ಕಸ್ಟಡಿಯಲ್ಲಿ ಇವತ್ತು ನರಳ್ತಾ ಇದ್ದಾರೆ. ಆದ್ರೆ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ರಾಜ್ಯಾದ್ಯಂತ ಒಕ್ಕೋರನ್ನ ಒಂದೇ ಒಂದು ಹೋರಾಟ ಏನಂತಂದ್ರೆ, ಇವರು 5 ಜನ ಅಲ್ಲ, ಇದರ ಹಿಂದೆ ಒಂದು ದೊಡ್ಡ ಜಾಲ ಇದೆ, ಇದನ್ನು ಪತ್ತೆ ಹಚ್ಚಬೇಕು ಅನ್ನೋದೇ ನಮ್ಮ ವಿರೋಧ ಪಕ್ಷದ ಭಾರತೀಯ ಜನತಾ ಪಕ್ಷದ ಒಂದೇ ಒಕ್ಕೊರಲಿನ ಕೂಗು. ಇವತ್ತು ಇವು 5 ಜನಕ್ಕೆ ಸೀಮಿತ ಆಗಿಲ್ಲ ಇದು. ಅವನು ಯಾರೋ ಚಿನ್ನಯ್ಯ ಅಂತ ಹೇಳ್ತಾನೆ, ಅವನು ನನ್ಗೆ 5 ಲಕ್ಷ ಕೊಟ್ಟರು ನಾನು ಈ ತರ ಹೇಳು ಅಂತೇಳಿ ಅವನು ಮೀಡಿಯಾ ಮುಂದೆ ಹೇಳ್ತಾನೆ, SIT ಅಧಿಕಾರಿಗಳ ಮುಂದೆ ಒಪ್ಕೊಳ್ತಾನೆ. ಇವತ್ತು ಕಾಂಗ್ರೆಸ್ ಪಕ್ಷ ಏನ್ ಸರ್ಕಾರ ಇವತ್ತಿದೆ ಕರ್ನಾಟಕದಲ್ಲಿ, SITಗೆ ಒಪ್ಪಿಸ್ಲಿಕ್ಕೆ ಇವರಿಗೆ 3-4 ತಿಂಗಳು ಹೋರಾಟ ಮಾಡ್ಬೇಕಾಯ್ತು. ಇವರು ಪ್ರಾಮಾಣಿಕವಾಗಿ ಅವ್ರ ವಿರುದ್ಧವಾಗಿ ಇದ್ದಿದ್ದೇ ಆಗಿದ್ರೆ ಇವರು ಶ್ರೀ ಕ್ಷೇತ್ರದ ಬಗ್ಗೆ ಈ ತರ ತಪ್ಪು ಮಾಹಿತಿ, ತಪ್ಪು ಸಂದೇಶನ ಸಾರ್ವಜನಿಕರಿಗೆ ಕೊಡುವಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ SIT ಒಪ್ಪಿಸಿ ಅವ್ರನ್ನ ಬಂಧಿಸುವಂತ ಕೆಲಸ ಮಾಡಿದ್ರೆ ಅದು ಪ್ರಾಥಮಿಕವಾಗಿ ಇದು ನಿಲ್ತಾ ಇತ್ತು. ಇದಕ್ಕೆ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಸರ್ಕಾರದ ಏನು ಮಂತ್ರಿಗಳು ಮತ್ತು ಶಾಸಕರು ಇದರ ಹಿಂದೆ ಇದರ ಬೆನ್ನೆಲುಬಾಗಿ ನಿಂತು ಅವರಿಗೆ ಈ ಒಂದು ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿಸ್ತಿದ್ರು. ಅವರು ಮುಂದೆ ತನಿಖೆ ನಡೆಸಿದ್ದೆ ಆದ್ರೆ ಇದರ ಹಿಂದೆ ಇರ್ತಕ್ಕಂಥ ಜಾಲನ ಪತ್ತೆ ಹಚ್ಚಿ ಯಶಸ್ವಿ ಆಗ್ತಾರೆ. ಅದಕ್ಕೂ ಕೂಡ SIT ಅಧಿಕಾರಿಗಳಿಗೆ ಮುಕ್ತವಾದ ಒಂದು ಅವಕಾಶವನ್ನ ತನಿಖೆ ಮಾಡಲಿಕ್ಕೆ ಈ ಸರ್ಕಾರ ಬಿಡ್ತಾ ಇಲ್ಲ. ಅದಕ್ಕೆ ಅವರಿಗೆ ಮುಕ್ತವಾದ ತನಿಖೆ ನಡೆಸಲಿಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು. ಈ ಒಂದು 5-6 ಜನ ಏನಿದ್ದಾರೆ ಇದರ ಹಿಂದೆ ಇರ್ತಕ್ಕಂಥ ಜಾಲವನ್ನ ಪತ್ತೆ ಹಚ್ಚಬೇಕು. ಭಾರತ ದೇಶದಲ್ಲಿ ಅದರಲ್ಲೂ ನಮ್ಮ ವಿಶೇಷವಾಗಿ ನಮ್ಮ ಕರ್ನಾಟಕದ 7 ಕೋಟಿ ಜನ ಇವತ್ತು ಧರ್ಮಸ್ಥಳ ಶ್ರೀ ಕ್ಷೇತ್ರದ ಭಕ್ತರು ಕೋಟ್ಯಾಂತರ ಜನ ಇದ್ದಾರೆ. ಅವರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಮತ್ತು ಘಾಸಿಗೊಳಿಸುವಂತ ಕೆಲಸ ಈ ನಮ್ಮ ಈ 5 ಜನ ಏನು ಇವರು ಕಿಡಿಗೇಡಿಗಳಿದ್ದಾರೆ ಇವರು ಮಾಡಿದ್ದಾರೆ. ಆದ್ರೆ ಧರ್ಮಸ್ಥಳದ ಪೀಠಾಧಿಕಾರಿಗಳು ಏನು ವೀರೇಂದ್ರ ಹೆಗ್ಗಡೆಯವರು ಅನಾದಿ ಕಾಲದಿಂದ ಅವರ ಕುಟುಂಬದ ಸದಸ್ಯರು, ಅವರು ಜೈನ ಧರ್ಮಕ್ಕೆ ಸೇರಿದ್ರು ಕೂಡ ಇವತ್ತು ಹಿಂದೂ ಧರ್ಮವನ್ನ ಎತ್ತಿಡುವಂತ ಕೆಲಸ, ಹಿಂದೂ ಧರ್ಮವನ್ನ ಸಾರುವಂತ ಕೆಲಸ ಸಾರ್ವತ್ರಿಕವಾಗಿ ಅವ್ರು ಮಾಡ್ಕೊಂಡು ಬರ್ತಾನೆ ಇದ್ದಾರೆ.
ಈಗ ಸಾರ್ವಜನಿಕ ಕ್ಷೇತ್ರದಲ್ಲೂ ಕೂಡ ನಾವು ಆರೋಗ್ಯ ಕ್ಷೇತ್ರದಲ್ಲಿ ಈ ಶ್ರೀಶಕ್ತಿ ಸಂಘಗಳಿಗೆ ಹಣ ಕೊಟ್ಟು ಅವರಿಗೆ ಸಬಲರನ್ನಾಗಿ ಮಾಡ್ತಕ್ಕಂಥದ್ದು, ಆಮೇಲೆ ದೇವಾಲಯಗಳಿಗೆ ಅನುದಾನ ಕೊಡ್ತಕ್ಕಂಥದ್ದು, ಅನ್ನದಾಸೋಹ ಮಾಡ್ತಕ್ಕಂಥದ್ದು, ವಿದ್ಯಾ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಬೇಕಾದಷ್ಟು ಕೋಟ್ಯಾಂತರ ರೂಪಾಯಿ ವಿನಿಯೋಗ ಮಾಡಿ ಉಚಿತವಾಗಿ ಸಹಾಯ ಮಾಡ್ತಕ್ಕಂಥ ಈ ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಪೀಠಾಧಿಕಾರಿಗಳಿಗೆ ಕಳಂಕ ತರುವಂತಹ ಒಂದು ಹುನ್ನಾರವನ್ನು ನಡೆಸಿರೋ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಕೆರೆಗಳು ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಸುಮಾರು ಹಲವಾರು ಏನು ಸಾರ್ವತ್ರಿಕವಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ಆರೋಗ್ಯಕರವಾದ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಒಂದು ಕೈ ಜೋಡಿಸಿರ್ತಕ್ಕಂಥ ಧರ್ಮಾಧಿಕಾರಿಗಳು ಮತ್ತು ವೀರೇಂದ್ರ ಹೆಗ್ಗಡೆಯವರು ಆ ಕ್ಷೇತ್ರದ ಭಕ್ತರ ವಿರುದ್ಧವಾಗಿ ಹುನ್ನಾರ ನಡೆಸ್ತಕ್ಕಂಥದ್ದು ಇದು ಅತಿ ಖಂಡನೀಯ ಅಂತೇಳಿ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಹಾಗಾಗಿ ಇಂಥವರ ವಿರುದ್ಧವಾಗಿ ಕಠಿಣ ಕ್ರಮ ಜರುಗಿಸಬೇಕು. ಮುಂದೆ ಇದು ಮುಂದುವರೆದಿದ್ದೆ ಆದ್ರೆ ಉಗ್ರವಾದ ಹೋರಾಟವನ್ನ ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯದ ಮತ್ತು ರಾಷ್ಟ್ರದ ನಾಯಕರು ಕೂಡ ಇದಕ್ಕೆ ಕೈ ಜೋಡಿಸುವಂತ ಸಂಭವ ಮುಂದೆ ಇದೆ. ಹಾಗಾಗಿ ಇಲ್ಲಿಗೆ ಇದನ್ನ ನಿಲ್ಲಿಸಬೇಕು. ಏನಿವತ್ತು ಹಿಂದೂ ಧರ್ಮದ ಮೇಲೆ ಏನು ಈಗ ದೌರ್ಜನ್ಯ ನಡೀತಿದೆ, ಇದು ಸುಮಾರು ನೂರಾರು ವರ್ಷಗಳಿಂದ ಹಿಡಿದು ಇವತ್ತು ಹಂಪಿ, ನಮ್ಮ ಏನೇನು ಪಟ್ಟದಕಲ್ಲು, ಐಹೊಳೆ, ಸುಮಾರು ಹಿಂದೂ ದೇಗುಲಗಳ ಮೇಲೆ ಅನ್ಯ ಧರ್ಮದವರು ಇವತ್ತು ದೌರ್ಜನ್ಯ ನಡೆಸಿ ವಿಕೃತಗೊಳಿಸಿ ಏನು ನಮ್ಮ ಇದು ದೇವಾಲಯಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಮಹಮ್ಮದ್ ಗಜ್ನಿ 17 ಸಾರಿ ನಮ್ಮ ದೇಶಕ್ಕೆ ದಂಡಯಾತ್ರೆ ಬಂದು ಆ ಏನು ಬೇಕಾದಷ್ಟು ಹಣ ಅಂತ ಇದನ್ನು ವಜ್ರ ವೈಡೂರ್ಯನ್ನ ಕೊಂಡು ಹೋದ. ಇವತ್ತು ಕೂಡ ಅದೇ ಧರ್ಮದ ಒಬ್ಬ ಸಮೀರ್ ಅನ್ನೋನು ಕೂಡ ಯೂಟ್ಯೂಬರ್ ಈ ಒಂದು ತಪ್ಪು ಸಂದೇಶನ, ತಪ್ಪು ತಿಳುವಳಿಕೆ ಕೊಡ್ತಕ್ಕಂತ ಒಂದು ಸಂದೇಶವನ್ನ ಸಾರ್ವಜನಿಕರಲ್ಲಿ ಬಿತ್ತುತ್ತಾ ಇದ್ದಾರೆ. ಇಂಥವ್ರ ವಿರುದ್ಧವಾಗಿ ಕಠಿಣವಾದ ಕ್ರಮ ಜರುಗಿಸಬೇಕು ಅಂತೇಳಿ ನಮ್ಮ ಭಾರತೀಯ ಜನತಾ ಪಕ್ಷದ ತಾಲೂಕಿನ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರ ಒಕ್ಕೂಟದ ಸಂದೇಶ ಆಗಿದೆ. ಹಾಗಾಗಿ ಇವತ್ತು ಯಾವುದೇ ಕಾರಣಕ್ಕೂ ಇಂಥದ ಕೃತ್ಯ ಎಸಗಲಿಕ್ಕೆ ನಮ್ಮ ರಾಜ್ಯಾದ್ಯಂತ ಯಾರು ನಾವು ಭಾರತೀಯ ಜನತಾ ಪಕ್ಷ ಆಸ್ಪದ ಕೊಡಲ್ಲ. ಅಂತದನ್ನು ರಕ್ಷಣೆ ಮಾಡುವಂತದ್ದು, ಧರ್ಮನ ಉಳಿಸ್ತಕ್ಕಂಥದ್ದು, ಹಿಂದೂ ದೇಶವನ್ನ ಕಟ್ಟುವಂತ ಕೆಲಸ ನಮ್ಮ ಪ್ರತಿಯೊಬ್ಬರ ಕಾರ್ಯಕರ್ತರ ಮತ್ತು ಪ್ರತಿಯೊಬ್ಬರ ಏನು ಸಾರ್ವಜನಿಕರ ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ ಅಂತೇಳಿ ನಾವೆಲ್ಲ ಭಾವಿಸಬೇಕಾಗಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಈ ಇವರ ವಿರುದ್ಧವಾಗಿ ಕ್ರಮ ಜರುಗಿಸಿ ಅಂತೇಳಿ ನಮ್ಮ ಗವರ್ನರ್ ಹೇಗೆ ನಾವು ಒಂದು ಮನವಿಯನ್ನು ಕೂಡ ಇವತ್ತು ಕೊಡಬೇಕಂತೇಳಿ ತೀರ್ಮಾನ ಮಾಡಿದ್ದೇವೆ. ಈಗ ದಂಡಾಧಿಕಾರಿಗಳು ಬಂದ್ರೆ ಆ ಮನವಿಯನ್ನು ಕೂಡ ಈ ತಮ್ಮ ಈ ಒಂದು ಪ್ರತಿಭಟನೆ ಮುಖೇನ ಅವರಿಗೆ ತಲುಪಿಸುವಂತ ಕೆಲಸ ನಾವು ಮಾಡಬೇಕು. ಹಾಗಾಗಿ ಇವತ್ತು ಧರ್ಮಸ್ಥಳದಲ್ಲಿ 1ನೇ ತಾರೀಕು ನಾವು ಧರ್ಮಸ್ಥಳ ಚಲೋ ಅಂತೇಳಿ ಭಾರತೀಯ ಜನತಾ ಪಕ್ಷ ಕರೆ ಕೊಟ್ಟಿದೆ. ಎಲ್ಲ 31ನೇ ತಾರೀಕು ನಾವೆಲ್ಲ ಸುಮಾರು ಒಂದು 100 ಕಾರು ಮಾಲೂರಿಂದ ಹೋಗೋದಿದ್ದೇವೆ. ಎಲ್ಲರೂ ಕೂಡ ಸನ್ನದ್ಧರಾಗಬೇಕು. 2ನೇ ತಾರೀಕು ಆ ಸಮಾವೇಶದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತೇಳಿ ಈ 1ನೇ ತಾರೀಕು, 31ನೇ ತಾರೀಕು ನಾವು ಬಿಡೋದು. 1ನೇ ತಾರೀಕು 2 ಗಂಟೆಗೆ ಸಮಾವೇಶ ಇದೆ. ಆ ಸಮಾವೇಶದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತೇಳಿ ಮುಖೇನ ತಮಗೆ ಮನವಿ ಮಾಡ್ತಾ, ನಮ್ಮ ಇಲ್ಲೆಲ್ಲ ನಮ್ಮ ಹಲವಾರು ಈ ಶ್ರೀಶಕ್ತಿ ಸಂಘಗಳು ಮತ್ತು ಧರ್ಮಸ್ಥಳ ಸಂಘಗಳವರು, ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಮೋರ್ಚಾ ಅಧ್ಯಕ್ಷಗಳು, ಕಾರ್ಯದರ್ಶಿಗಳು, ವಿವಿಧ ಘಟಕಗಳ ಮುಖಂಡರುಗಳು ಮತ್ತು ನಮ್ಮ ಪಕ್ಷದ ಪ್ರಾಮಾಣಿಕ ಏನು ಮುಖಂಡರು ಮತ್ತೆ ಸ್ನೇಹಿತರು ಬಂದಿದ್ದೀರಿ. ತಮ್ಮೆಲ್ಲರೂ ಕೂಡ ನಾನು ಈ ತಮಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ನಾನು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈಗ ಗ್ರೇಡ್ 2 ತಹಸೀಲ್ದಾರ್ ಅಶ್ವತ್ಥ ನಾರಾಯಣ ಅವರು ಬಂದಿದ್ದಾರೆ. ನಮ್ಮ ಮನವಿಯನ್ನು ಸ್ವೀಕರಿಸಿ ಇದು ಸರ್ಕಾರಕ್ಕೆ ತಲುಪಿಸುವಂತದ್ದು ಮತ್ತು ಗವರ್ನರ್ಗೆ ತಲುಪಿಸುವಂತ ಕೆಲಸ ಮಾಡಬೇಕು ಅಂತ ಹೇಳಿ ತಮ್ಮ ಅವರಲ್ಲಿ ಮನವಿ ಮಾಡ್ತಾ ನಾವು ಈ ಒಂದು ಮನವಿ ಪತ್ರವನ್ನು ಅವರಿಗೆ ಸಲ್ಲಿಸ್ತಾ ಇದ್ದೇವೆ. ತಮ್ಮ ಮನವಿಯನ್ನು ಸ್ವೀಕರಿಸಿದ್ದೇವೆ. ಈ ಅಹವಾಲಿನ ಪ್ರಕಾರ ಸರ್ಕಾರಕ್ಕೆ ನಾವು ಸಲ್ಲಿಸ್ತೇವೆ.